Rajkumar ಅವರು ಇಪ್ಪತ್ತ್ ಮೂರು ವರ್ಷಗಳ ಬಳಿಕ ರಿಲೀಸ್ ಆಗಿದೆ. ಇವಾಗ ಅಷ್ಟೇ ಕ್ರೇಜ್ ಇದೆ. ಮತ್ತೆ ನೋಡಿ, ಅಂದರೆ ಎಲ್ಲನೂ ಹೌಸ್ಫುಲ್ ಆಗೇ ನಡೀತಾ ಇದಾವೆ. ಇದಕ್ಕೇನು ಹೇಳ್ತೀರಾ? ಅಂದರೆ ಈಗ ಹೊಸಬರ ಸಿನಿಮಾ ಅಂದರೆ ಒಂದು ವಾರಕ್ಕೇನೆ ಯಾರು ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅದು ಕೂಡ ಮಾತಿದೆ. ಬಟ್ ರೀ ರಿಲೀಸ್ ಆದರೆ ಇಷ್ಟು ಕ್ರೌಡ್, ಅದಕ್ಕೆ ಏನು
ಅವ್ರು ಮಾಡಿರೋ ಅವ್ರು ಮಾಡೋ ನಾಯಕ ಲಕ್ಷಣಗಳು, ಗುಣಗಳು ಜಾಸ್ತಿ ಇದೆ. ಒಳ್ಳೆ ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಇಂಡಸ್ಟ್ರಿಯಲ್ಲಿ ಈ ಥರ ಹೀರೋ ಮುಂದೆ ಬರಲ್ಲ, ಇನ್ನು ಬರೋದಿಲ್ಲ, ಇದೇ ಕೊನೆ, ಯಾರು ಬರಲ್ಲ ಇನ್ನು. ಇನ್ನೊಂದು, ಭಾರತ ಚಲನಚಿತ್ರದಲ್ಲೇ ಈ ಅನ್ನೋರ್ ಕುಟುಂಬಕ್ಕಿರೋ ಗೌರವ ಯಾರಿಗೂ ಇಲ್ಲ. ಹೆಂಗಂದ್ರೆ ನಮ್ಮ ಮನೇಲಿ ಮಗನಾಗಕ್ಕೆ ಅಪ್ಪುಗೊಬ್ಬನಿಗೆ ಸಾಧ್ಯ, ಯಾರಿಗೂ ಸಾಧ್ಯ ಇಲ್ಲ. ಯಾರಾದರೂ ಮನೆಯಲ್ಲಿ ಈ ಥರ ನೋಡಿ ಬೆಳಿಬೇಕಂದ್ರೆ ಅದು ಅಪ್ಪುನೇ. ಶಿವಣ್ಣ ಅಂತಾರೆ, ಅಪ್ಪು ಅಂತಾರೆ, ಅಣ್ಣವರು ಅಂತಾರೆ, ಅಂದ್ ಯಾರಿಗೂ ಅನ್ನಲ್ಲ. ಯಾವ ಚಲನಚಿತ್ರನ ಯಾವ ಇಂಡಸ್ಟ್ರಿಯಲ್ಲೂ ಯಾರಿಗೂ ಅನ್ನಲ್ಲ. ಆ ಹೆಗ್ಗಳಿಕೆ, ಆ ಗೌರವ ಸಿಗೋದೊಂದೇ ದೊಡ್ಡ ಮನೆಗೆ ಮಾತ್ರನೇ. ಆಯಿತಾ?
ಒಂದು Puneeth Rajkumar ಸಿನಿ ಜೀವನದಲ್ಲಾಗಲಿ ನಿಜ ಜೀವನದಲ್ಲಾಗಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಅಂತ ಬದುಕಿದವರು. ಅವ್ರ ಬಗ್ಗೆ ನಿಮಗೆ ಫೈನಲ್ ಆಗಿ ಒಂದು ಆನ್ಸರ್ ಏನಾಗುತ್ತೆ?
ಇನ್ಸ್ಪಿರೇಷನ್ ಅಷ್ಟೇ, ಇನ್ಸ್ಪೈರಿಂಗ್ ಪರ್ಸನ್ನು. ಕಪ್ಪು ಚುಕ್ಕೆ ನಮ್ಗೆ ಗೊತ್ತಿರಲ್ಲ, ಅವರು ಮನುಷ್ಯನೇ.
ಇಲ್ಲ, ಅವ್ರಿಗೆ ಇಲ್ಲಿ ತನಕ ವೈಟ್ ಅಂಡ್ ವೈಟ್, ಇಲ್ಲಿ ತನಕ ಬೇರೆ ಯಾರು ಸಣ್ಣ ಪುಟ್ಟ ಏನಾದ್ರು ಒಂದು ಕಾಂಟ್ರವರ್ಸಿ ಇರುತ್ತೆ.
ಕಾಂಟ್ರವರ್ಸಿ ಏನಾಗಿದೆ
ಬಟ್ ಪುನೀತ್ ಅಂತ ಬಂದ್ರೆ ಅದು ಯಾವುದೂ ಇಲ್ಲ, ಒಂದು ವೈಟ್ ಅಂಡ್ ವೈಟ್ ಅವರು, ಅಷ್ಟು ಕ್ಲೀನು.
ಅಣ್ಣವ್ರು ಆದ್ರ ಮೇಲೆ ಅಣ್ಣವ್ರ ಥರ ನಡ್ಕೊಂಡಿದ್ದಂದ್ರೆ ಅವರೇ. ನನಗೆ ಗೊತ್ತಿರೋ ಹಂಗೆ ಅಣ್ಣವ್ರು ಇನ್ನೊಂದು ಇಪ್ಪತ್ತು ನಲ್ವತ್ತೈದು ವರ್ಷ ಬದುಕಬೇಕಾಗಿರೋ ಜೀವನ ಇವರು ಸಾಧನೆ ಸಾಧಿಸಿದ್ದಾರೆ. ಅವ್ರ ಹಾದಿಯಲ್ಲಿ ಇವರು ಬಂದಿದ್ದಾರೆ. ಅದು ಹೇಳಕ್ಕೆ ಇಷ್ಟಪಡ್ತೀನಿ.
ತಂದೆನೇ ಮೀರಿಸಿದ ಮಗ, ತಂದೆನೇ ಮೀರಿಸಿದ ಮಗ.
ಹಾಂ, ತಂದೆ ಮೀರಿಸಿದಲ್ಲ, ಎಲ್ಲರ ಪ್ರಪಂಚದಲ್ಲಿ ಮನುಷ್ಯ ಅಂದ್ರೇ ಪುನೀತು. ನಾವೆಲ್ಲ ಅವರು ಮಾಡಿರ್ತಾರೆ ತಪ್ಪು, ಆದರೆ ನಮ್ಗೆ ಗೊತ್ತಿರಲ್ಲ. ಅದು ಗೊತ್ತಿದ್ದು ಮಾಡೋರು ತುಂಬ ಜನ ಇರ್ತಾರೆ, ಅದು ಬೇಡ ನಮಗೆ.
ಅಂದರೆ ಇಷ್ಟು ಬೇಗ ಹೋಗಿದ್ದು ಹೇಗೆ?
ತುಂಬ ನೋವು, ಈಗಲೂ ನೋವು ಕಾಡುತ್ತೆ, ಈಗಲೂ ಅದು ಮಾತಾಡೋಕ್ಕಾಗಲ್ಲ, ಎಮೋಷ್ನಲ್ ಆಗಿಬಿಡುತ್ತೆ, ಬೇಡ.
ಚಿಕ್ಕ ವಯಸ್ಸಲ್ಲೇ ಶಂಕರ್ ನಾಗ್ ಮತ್ತು ನಮ್ಮ ಪುನೀತ್ ಕಳ್ಕೊಂಡಿದ್ದು ಕನ್ನಡ ಇಂಡಸ್ಟ್ರಿಗೆ ಒಂದು ದೊಡ್ಡ ಹೊಡೆತ ಅಲ್ಲ.
ಆಗ ಆ ಹೊಡೆತ ಈಗ ಕನ್ನಡ ಚಲನಚಿತ್ರರಂಗಕ್ಕೆ ನೀವು ಹೇಳ್ದಂಗೆ ಆಗಲೇ ಹೇಳಿದ್ರಿ ನೀವು, ಏನಂತ ಯಾರೂ ಬರಲ್ಲ ಅಂತ. ಇವ್ರಿಲ್ಲದೆ ಕನ್ನಡ ಚ ಚ ಇಂಡಸ್ಟ್ರಿ ಅರ್ಧ ಬಿದ್ದೋಗ್ಬಿಟ್ಟಿದೆ. ಅದೊಂದು ನೋವು ಇದೆ. ಬೆಳಿಬೇಕು ಇನ್ನೂ ಕನ್ನಡ ಇಂಡಸ್ಟ್ರಿ, ಈ ಥರ ನಾಯಕ ನಟರು ಬರಬೇಕು.